ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. ದಿನ ಕಳೆದಂತೆ ರೇಪ್, ಕೊಲೆ, ದರೋಡೆ, ಕಳ್ಳತನ ಹೀಗೆ ನಾನಾ ಅಪರಾಧ ಕೃತ್ಯಗಳು ಹೆಚ್ಚಾಗ್ತಾನೆ ಇದೆ. ಇವುಗಳಿಗೆ ಬ್ರೇಕ್ ಹಾಕೋದಕ್ಕೆ ಪೊಲೀಸ್ ಇಲಾಖೆ ಕಸರತ್ತು ನಡೆಸಿದ್ರೂ ಕೂಡ ಪ್ರಯೋಜನವಾಗ್ತಿಲ್ಲ. ಈ ನಡುವೆ ರಾಜ್ಯ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ ಎಲ್ಲರ ಕಣ್ಣು ಕೆಂಪಾಗುವಂತೆ ಮಾಡಿದೆ.
ನೆತ್ತರು ಹರಿಯುತ್ತಿದೆ, ಕೊಲೆಗಳು ಹೆಚ್ಚುತ್ತಿವೆ, ದರೋಡೆಗಳು ಲೆಕ್ಕಕ್ಕೆ ಸಿಗದಷ್ಟು ನಡೆಯುತ್ತಿವೆ. ಯಾರ ಭಯವೂ ಇಲ್ಲದಂತೆ ಸರಗಳ್ಳತನ, ಮನೆಗಳ್ಳತನಗಳು ನಡೆಯುತ್ತಿವೆ. ಗ್ಯಾಂಗ್ ರೇಪ್ ರಾಜ್ಯದ ಮರ್ಯಾದೆ ತೆಗೆಯುತ್ತಿದೆ. ದ್ವೇಷಕ್ಕೆ ಸಾಲು ಸಾಲು ಹೆಣಗಳು ಬೀಳ್ತಿವೆ. ಮುಖದ ಮೇಲೆ ಮೀಸೆ ಬರುತ್ತಿದ್ದಂತೆ ಚಿಲ್ಟು ಪಲ್ಟುಗಳು ನಾನೇ ದೊಡ್ಡ ರೌಡಿ, ನಾನ್ ದೊಡ್ಡ ಡಾನ್ ಅಂತ ಮೆರೆಯುತ್ತಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕ್ರೈಮ್ ರೇಟ್ ಹೆಚ್ಚಿದೆ. ಪೊಲೀಸರು ಏನೂ ಆಗುತ್ತಲೇ ಇಲ್ಲ ಅನ್ನುವಂತೆ ಕೈಕಟ್ಟಿ ಕುಳಿತಿದ್ದಾರೆ. ಇಷ್ಟೆಲ್ಲ ಆತಂಕದ ಮಧ್ಯೆ ಈಗ ಸರ್ಕಾರ ದಾರಿಯಲ್ಲಿ ಹೋಗೋ ಮಾರಿಯನ್ನ ಮೈಮೇಲೆ ಎಳೆದುಕೊಳ್ಳೋಕೆ ಹೊರಟಿದೆ. ಮತ್ತೆ ವಿವಾದ ಮೈಮೇಲೆ ಎಳೆದುಕೊಳ್ಳುತ್ತಾ ಸರ್ಕಾರ. ಕಾನೂನು ಸುವ್ಯವಸ್ಥೆ ಕೈಕೊಟ್ಟಾಗಲೇ ರೌಡಿ ಶೀಟರ್ಗಳಿಗೆ ರಿಲೀಫ್. ಪೊಲೀಸ್ ಇಲಾಖೆಗೆ ಮುಂದಿನ ದಿನಗಳಲ್ಲಿ ತಲೆನೋವಾಗುವಂತಹ ವಿವಾದಾತ್ಮಕ ನಿರ್ಣಯ ಕೈಗೊಳ್ಳುವುದಕ್ಕೆ ಸರ್ಕಾರ ಮುಂದಾಗಿದೆ. ರಾಜ್ಯದ ರೌಡಿ ಶೀಟರ್ಗಳ ಪಟ್ಟಿಯಿಂದ ಹಲವರನ್ನ ಕೈಬಿಡೋದಕ್ಕೆ ಗೃಹ ಇಲಾಖೆ ನಿರ್ಧರಿಸಿದೆ. ನಿನ್ನೆ CM Basavaraj Bommai ಹಾಗೂ ಗೃಹ ಸಚಿವ Araga Jnanendra ನೇತೃತ್ವದಲ್ಲಿ ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಗಳ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶದಲ್ಲಿ ರಾಜ್ಯದ ರೌಡಿ ಶೀಟರ್ಗಳ ಪಟ್ಟಿಯನ್ನ ಪರಾಮರ್ಶೆ ಮಾಡಲು ಸಿಎಂ ಹಾಗೂ ಗೃಹ ಸಚಿವರು Green Signal ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಚಳುವಳಿಗಾರರ ವಿರುದ್ಧ ರೌಡಿ ಶೀಟರ್ ಇವೆ. ಅನೇಕ ಮಾನದಂಡ ಇಟ್ಟುಕೊಂಡು ರೌಡಿ ಶೀಟರ್ ಪಟ್ಟಿ ಪರಾಮರ್ಶೆ ಮಾಡ್ತೀವಿ ಅಂತ ಗೃಹ ಸಚಿವರು ಹೇಳಿದ್ದಾರೆ.
ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಯಾವುದೋ ಸಣ್ಣ ಪುಟ್ಟ ಕಾರಣಕ್ಕಾಗಿಯೂ ಕೂಡ ಕೆಲವರ ಹಣೆ ಮೇಲೆ ರೌಡಿ ಪಟ್ಟಿಯನ್ನು ಕಟ್ಟಿದ್ದೇವೆ ನಾವು. ಕಾನೂನನ್ನ ಉಲ್ಲಂಘನೆ ಮಾಡ್ತಾನೆ ಇರುವಂಥವ್ರನ್ನ ರೌಡಿ ಪಟ್ಟಿಗೆ ಕೊನೆಯಲ್ಲಿ ಅಸಾಧ್ಯ ಆದಾಗ ಸೇರಿಸ್ತಾರೆ. ಯಾವುದೋ ಒಂದು ಸಣ್ಣ ಪುಟ್ಟ ಇನ್ಸಿಡೆಂಟಲ್ಲಿ ಕೂಡ ನಮ್ಮ ರಾಜ್ಯದಲ್ಲಿ ಕೆಲವರನ್ನ ಸೇರಿಸಿದ್ದಾರೆ. ಅದನ್ನು ಪುನರ್ವಿಮರ್ಶೆ ಮಾಡಬೇಕು. ಆ ಪಟ್ಟಿಯನ್ನು ಸಾವಿರಾರು ಜನರನ್ನು ರೌಡಿ ಪಟ್ಟಿಯಲ್ಲಿ ಇಡೋದು ಅರ್ಥವೇ ಇಲ್ಲ. ಯಾವುದೇ ಒಂದು ಆಮೇಲೆ ಅವರಿಂದ ಯಾವುದೇ ಸಮಾಜ ಬಾಹಿರ ಕೃತ್ಯನೋ ಅವ್ರ ಮೇಲೆ ಕೇಸು ಮೊಕದ್ದಮೆಗಳು ಇಲ್ದಿದ್ರೆ ಅಂಥವ್ರನ್ನ ರಿವ್ಯೂ ಮಾಡಿ ಕಾಯ್ದೆ ಪ್ರಕಾರ ನಿಯಮಾವಳಿ ಇದ್ದಾವೆ ಅದಕ್ಕೆ ತೆಗೆದುಹಾಕ್ಲಿಕ್ಕೆ, ಆ ರೀತಿಯಲ್ಲಿ ರಿವ್ಯೂ ಮಾಡಿ ತೆಗೆದುಹಾಕಬೇಕು. ಇತ್ತೀಚಿನ ಸುಮಾರು ವರ್ಷದಿಂದ ಅದನ್ನು ಮಾಡಲಿಲ್ಲ, ಅದನ್ನ ರಿವ್ಯೂ ಮಾಡಬೇಕು ಅಂತೇಳಿ ಹೇಳಿದ್ದೇವೆ.
ಸರ್ಕಾರದ ನಿರ್ಧಾರದ ಮೇಲೆ ನಾನಾ ಅನುಮಾನ.
ಸರ್ಕಾರ ಈ ರೀತಿ ಆತುರದಲ್ಲಿ ಅನಗತ್ಯ ಸಂದರ್ಭದಲ್ಲಿ ರೌಡಿ ಶೀಟರ್ ಪಟ್ಟಿಯನ್ನ ಪರಾಮರ್ಶಿಸಲು ಹೊರಟಿರೋದ್ರಿಂದ ಹಲವು ಅನುಮಾನಗಳು ಮೂಡಿವೆ. ರಾಜಕೀಯ ಒತ್ತಡದಿಂದಾಗಿ ರೌಡಿ ಶೀಟರ್ ಪಟ್ಟಿಯನ್ನ ಪರಾಮರ್ಶಿಸಿ ತಮಗೆ ಬೇಕಾದವರನ್ನ, ತಮ್ಮ ಪಕ್ಷದವರನ್ನ, ರಾಜಕೀಯ ಮುಖಂಡರನ್ನ ರೌಡಿ ಶೀಟರ್ ಪಟ್ಟಿಯಿಂದ ಕೈಬಿಡುವ ವ್ಯವಸ್ಥಿತ ನಿರ್ಧಾರ ಇದು ಎನ್ನಲಾಗ್ತಿದೆ. ಸರ್ಕಾರದ ಆತುರದ ನಿರ್ಧಾರಕ್ಕೆ ಹೆಚ್ಚುತ್ತಿದೆ ವಿರೋಧ. ರಾಜ್ಯದಲ್ಲಿ ರೌಡಿ ಶೀಟರ್ಗಳ ಸಂಖ್ಯೆ ಎಷ್ಟು ಅನ್ನೋ ಬಗ್ಗೆ ಸರ್ಕಾರ ಇನ್ನೂ ಅಧಿಕೃತ ಅಂಕಿ ಸಂಖ್ಯೆ ಪಡೆದುಕೊಳ್ಳೋದು ಬಾಕಿ ಇದೆ. ಅಪರಾಧ ಪ್ರಕರಣಗಳನ್ನು ಹತ್ತಿಕ್ಕೋದಕ್ಕೆ ಒಂದು ಕಡೆ ಪೊಲೀಸರು ಹೆಣಗಾಟ ನಡೆಸಿದ್ರೆ ಹಲವು ರೌಡಿ ಶೀಟರ್ಗಳು ನೇರವಾಗಿ ಬಂದು ರಾಜಕೀಯ ವೇದಿಕೆಗಳಲ್ಲಿ ಪಾಲು ಪಡೆದುಕೊಳ್ತಿದ್ದಾರೆ. ರೌಡಿ ಶೀಟರ್ಗಳಿಂದ ಹಫ್ತಾ ವಸೂಲಿ, ರಿಯಲ್ ಎಸ್ಟೇಟ್ ಮಾಫಿಯಾ ದಂಧೆಗಳಿಗೆ ಬ್ರೇಕ್ ಬೀಳುತ್ತಿಲ್ಲ. ಪೊಲೀಸ್ ಸ್ಟೇಷನ್ಗಳು ಸೆಟಲ್ಮೆಂಟ್ ಅಡ್ಡೆಗಳಾಗ್ತಿವೆ ಅನ್ನೋ ಗಂಭೀರ ಆರೋಪವಿದೆ. ಒಂದು ಕಡೆ ಸರ್ಕಾರ ದುಷ್ಕೃತ್ಯ ಎಸಗೋರನ್ನ ಮಟ್ಟ ಹಾಕ್ತೀವಿ ಅನ್ನೋ ಮಾತನ್ನ ಹೇಳುತ್ತಿದ್ದು, ಮತ್ತೊಂದು ಕಡೆ ರೌಡಿ ಶೀಟರ್ ಪಟ್ಟಿಯಿಂದ ಹಲವರನ್ನ ಕೈಬಿಡ್ತೀವಿ ಅಂತಿದೆ. ಹೀಗಾಗಿ ಸರ್ಕಾರದ ನಡೆಗೆ ವಿರೋಧ ವ್ಯಕ್ತವಾಗುತ್ತಿದ್ದು ಆತುರ ಬೇಡ ಎನ್ನಲಾಗ್ತಿದೆ. ಇದಕ್ಕೆ ಸಮಜಾಯಿಷಿ ಕೊಟ್ಟಿರೋ ಗೃಹ ಸಚಿವರು ರೌಡಿ ಶೀಟರ್ಗಳ ರಿವ್ಯೂ ಬಳಿಕ ರೌಡಿ ಶೀಟರ್ ಪಟ್ಟಿಯಿಂದ ಯಾರನ್ನ ಕೈ ಬಿಡಬೇಕು ಅನ್ನೋದನ್ನ ನಿರ್ಧರಿಸ್ತೀವಿ ಅಂತಿದ್ದಾರೆ.
ಹೋಲ್ಸೇಲ್ ಆಗಿ ಯಾರನ್ನು ಬೇಕಾದ್ರೂ ರೌಡಿ ಪಟ್ಟಿ ಶೀಟಿಂದ ಕೈ ಬಿಡ್ಲಿಕ್ಕೆ ಬರೋದಿಲ್ಲ. SP ಮಟ್ಟದಲ್ಲಿ ಇದ್ರ ಬಗ್ಗೆ ರಿವ್ಯೂ ಆಗ್ತದೆ. ಮಾನದಂಡವನ್ನು ಸರ್ಕಾರವೇ ನಿರ್ಧಾರ ಮಾಡಿದೆ, ಅದರ ಆಧಾರದ ಮೇಲೆ ರಿವ್ಯೂ ಮಾಡಿ ಅಂತ ಹೇಳಿದ್ದೀವಿ. ಅದೇನಾದ್ರು ತಪ್ಪುಗಳಾಗಿದೆ ಸರ್ ಮಾಡೋಣ ಅಂತ ಏನಂತ. ರೌಡಿ ಶೀಟಿಗೆ ತೆಗೆಯೋದಕ್ಕೆ ಕೆಲವು ನಿಬಂಧನೆಗಳನ್ನು ಸರ್ಕಾರವೇ ಮಾಡಿದೆ, ಪೊಲೀಸ್ ಇಲಾಖೆ ಮಾಡಿದೆ. ಅದನ್ನು ಹೊರತುಪಡಿಸಿ ಯಾವುದೂ ತೆಗೆಯೋಕ್ಕೆ ಅವರಿಗೆ ಆಗೋದೇ ಇಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ಚಳುವಳಿಯಲ್ಲಿ ಭಾಗವಹಿಸ್ತಾನೆ ಸರ್ ಇದೆ. ನೀವು ಹೇಳ್ತೀನಿ, ಕನ್ನಡ ಚಳುವಳಿಗಾರರದ್ದು ಇದೆ, ಇದ್ರದ್ದು ಇದೆ, ರೈತ ಹೋರಾಟಗಾರರದ್ದು ಇದೆ, ಯಾವುದೋ ಗಣಪತಿ ಫಂಕ್ಷನ್ನಲ್ಲಿ ಸಣ್ಣ ಪುಟ್ಟ ಗಲಾಟೆ ಆಗಿದ್ದಿದೆ, ರೌಡಿ ಶೀಟ್ ಠಾಣೆ ಪಟ್ಟಿ ಕಟ್ಟಿದ್ದಾರೆ. ಅವತ್ತಿನಿಂದ ಯಾವುದೂ ಅವನು ಸಮಾಜ ಬಾಹಿರ ಕೃತ್ಯದಲ್ಲಿ ಭಾಗವಹಿಸಲಿಲ್ಲ. ಅಂಥವ್ರ ಮೇಲೆ ಸಣ್ಣ ಪುಟ್ಟದ್ದು ಎಷ್ಟು ವರ್ಷದಿಂದ ಇದೆ, 10 ವರ್ಷ 15 ವರ್ಷ ಆಗಿದೆ. ಯಾವಾಗಲೂ ಅವನು ಪೆರಡಿ ಕರೆದು ನಿಂತ್ಕೊಳ್ಳೋದು, ಅವಮಾನ ಮಾಡೋದು, ಒಂದು ನಾಗರಿಕರನ್ನ ಹಿಂಸೆ ಕೊಡೋದಾಗುತ್ತೆ. ಇಂಥದ್ದು ಆಗಬಾರ್ದು, ಖಂಡಿತ ಇಲ್ಲ, ಮಿಸ್ಯೂಸ್ ಆಗ್ಲಿಕ್ಕೆ ಬಿಡೋದಿಲ್ಲ.
ಸದ್ಯಕ್ಕೆ ಸರ್ಕಾರ ರೌಡಿ ಶೀಟರ್ ಪಟ್ಟಿಯ ಬಗ್ಗೆ ಚಳವಳಿಗಾರರು, ಹೋರಾಟಗಾರರ ನೆಪ ಹೇಳ್ತಿದೆ. ಆದರೆ ರಾಜಕೀಯ ನಾಯಕರ ಒತ್ತಡಕ್ಕೆ ಸಿಲುಕಿ ರೌಡಿ ಶೀಟರ್ಗಳಿಗೆ ಖಾಕಿ ಸರ್ಪಗಾವಲಿನಿಂದ ಮುಕ್ತಿ ನೀಡುವಂತೆ ಕಾಣ್ತಿದೆ. ಕಾನೂನು ಸುವ್ಯವಸ್ಥೆ ಇನ್ನೂ ಹಿಡಿತಕ್ಕೆ ಸಿಗದ ಸಂದರ್ಭದಲ್ಲಿ ರೌಡಿಗಳಿಗೆ ನಿರ್ಬಂಧ ತೆರವುಗೊಳಿಸಿದ್ರೆ ಸ್ವತಃ ಸರ್ಕಾರಕ್ಕೂ ಸಂಕಷ್ಟ, ಸಾರ್ವಜನಿಕರಿಗೂ ಆತಂಕ. ಹೀಗಾಗಿ ಸರ್ಕಾರ ತನ್ನ ನಿರ್ಧಾರದ ಬಗ್ಗೆ ಮತ್ತೊಮ್ಮೆ ಯೋಚಿಸೋದು ಒಳಿತು. Prasanna Gaonkar, TV9, Bengaluru.